ಹೋಗ್ಬೇಕು ಅಂತ ಅಂದ್ಬಿಟ್ಟು ನಾನು ತಗೊಂಡು ಅಲ್ಲ, ನಾನು ಅವ್ರು ಹೇಳಿದ್ದಾರೆ.
ಇಲ್ಲ, ಡಿಡಿ ಅವರೇ, ಡಿಡಿ ಅವರು, ಒಂದು ನಿಮಿಷ. ಇಲ್ಲ, ಓಕೆ, ಅವ್ರು ಹೇಳಿದ್ದಾರೆ, ನಾವು ಒಪ್ಕೊಳ್ತೀನಿ. ಈ ಸ್ಕೂಲ್ ಬಗ್ಗೆ ನೋ ಕಂಪ್ಲೇಂಟ್. ಈ ಸ್ಕೂಲ್ ಬಗ್ಗೆ ನಾನು ಕಂಪ್ಲೇಂಟ್ ಮಾಡೋಕ್ಕೆ ಬಂದಿಲ್ಲ. ಆಸ್ ಯೂಸಲ್ ನಿಮ್ಮ ಕಾನೂನು ರೀತಿಯಲ್ಲಿ ಒಂದು ಕ್ಲಾಸ್ ರೂಮ್ಗೆ ಎಷ್ಟು ಜನ ಕೂತ್ಕೊಳ್ಬೇಕು ಪ್ರಾಪರ್ ಆಗಿ? Section A 40 members, section B 40 members, up to 1 to 7 40 40 ಎಷ್ಟಾಯಿತು? 300 ಆಯಿತು. ಅಪ್ ಟು 8 to 10 70 70. ನಿಮ್ಮ ಕಾನೂನು ರೀತಿಯಲ್ಲಿ ನಿಜ ಅದು. ಸ್ಕೂಲ್ ಎಜುಕೇಷನ್ ರೀತಿಯಲ್ಲಿ ನಿಮ್ಗೆ ಹಿಂಗೆ ಬರುತ್ತೆ. ಮಿಕ್ಕಿದ್ದು how is possible 2500 members for admission? ಅದು ನೀವು ಏನಾದರೂ ಜವಾಬ್ದಾರಿ ತಗೊಂಡು ಅಡ್ಮಿಷನ್ ಕೊಟ್ಟಿದ್ದೀರಾ? ಮಕ್ಕಳಿಗೆ ಏನೋ ಜವಾಬ್ದಾರಿ ನೀವು ತಗೊಳ್ತೀರಾ, ಇವ್ರು ತಗೊಳ್ತಾರ? ಏನೋ ಹೆಚ್ಚು ಕಡಿಮೆ ಆಗಿಬಿಟ್ರೆ ನಂದು ಕ್ವಶ್ಟಿನೋ, ನಾವು ಏನು ಜೈನ್ ಸ್ಕೂಲ್ ಬಗ್ಗೆ ನಾವು ಏನು ಪ್ರಾಬ್ಲಮ್ ಇರಲ್ಲ, ಮಕ್ಕಳ ಬಗ್ಗೆ. ಯಾಕಂದರೆ ಇದರಲ್ಲಿ ಇಷ್ಟು ರೀತಿಯಲ್ಲಿ ಸ್ಕೂಲ್ ಬೈ 1 to 7 ಹೇಗೆ ಪರ್ಮಿಷನ್ ತಗೊಂಡಿದ್ದಾರೆ ಅಂದರೆ ಸೆಟ್ ಹತ್ರ ಹೋಗುತ್ತೆ. ಹಂಗಂದ್ರೆ ನಿಮ್ಮದು ಇನ್ವಾಲ್ವ್ ಇದೆ, ಇಲ್ಲಾಂದರೆ ಬಿ ಓದಾರಲ್ಲ, ಇವ್ರದ್ದು ಏನಾದರೂ ರೆಕಮೆಂಡೇಶನ್ ಇದೆ ಇಲ್ಲಿ?
ಇಲ್ಲ, ಯಾರ್ದು ರೆಕಮೆಂಡೇಶನ್ ಇಲ್ಲ. ಅಲ್ಲ, ಇನ್ನೇನಾದ್ರು ಹೇಳ್ತೀರಾ?
ಇಲ್ಲ ಇಲ್ಲ, ಇಷ್ಟೇ ಇಷ್ಟೇ ಸರ್, ನಾನು ಕೇಳ್ತಾರೆ ಅದಕ್ಕೆ ನೀವು ಹೇಳಿ ಹೇಳಿ.
ಈಗ ಏನ್ ತಾವೇನ್ ಹೇಳ್ತೀರಾ ಮೇಡಮ್? ಪ್ರಿನ್ಸಿಪಾಲ್ ಆಗಿ, ಸೆಕ್ರೆಟರಿ ಆಗಿ ಏನ್ ಹೇಳ್ತೀರಾ?
Sir, we have got 58 rooms, sir. 58 rooms divided by 40.
note ಮಾಡ್ಕೊಳಪ್ಪ, 58 rooms ಅಂತ ಹೇಳ್ತೀನಿ.
58 rooms divided by 40. 1 to 7, we have got 40 in strength. From 8, 9th and 10th, we have got 50 in strength. So divided to that, we have got 2500. So nowhere we have crossed the norms of education.
ನೀವೇನ್ ಮಾಡ್ಬೇಕು ಗೊತ್ತಾ? ಈಗ ಪ್ರತಿ ರೂಮ್ಗೂ ಹೋಗಿ ಚೆಕ್ ಮಾಡಬೇಕು. ಕ್ಲಾಸ್ ರೂಮ್ ಏನಿದಾವೆ ನೋಟ್ ಮಾಡ್ಕೊಳ್ರಿ. 58 ರೂಮ್ಸ್ ಅಂತ ಹೇಳ್ತೀನಿ. 58 ರೂಮ್ಸ್ ಅಲ್ಲಿ ರೂಮು ಬೇರೆ ಇದ್ದಾವೆ, ಅದ್ರ ಒಳಗಡೆ.
ಇಲ್ಲ, ಅದರಲ್ಲಿ ಎಷ್ಟು ರೂಮ್ಗೆ ಟಾಯ್ಲೆಟ್ ಇದೆ? ಇಲ್ಲ ಸರ್, ಅದು ನಿಮ್ಗೆ ಆಮೇಲೆ ಬಂದಲ್ಲಿ.
ಆಮೇಲೆ toilet
ಹೆಂಗೆ ಸರ್ ಟಾಯ್ಲೆಟ್ ಆಮೇಲೆ ಬರ್ತೀರಾ?
ಇಲ್ಲ, ಇವರು ಆಲ್ರೆಡಿ ಟಾಯ್ಲೆಟ್ ಇವ್ರು ಹೇಳ್ತಾರೆ ಮೇಲ್ಗಡೆ ಮೂರು ಇದೆ, ಕೆಳಗಡೆ ನಾಲ್ಕು ಇದೆ. ಇರೋದು ಮೂರು ಸ್ಟೆಪ್. 40 ರೂಮ್ಸ್ 10 ಮೈನಸ್ ಮಾಡ್ಬಿಡಿ, 30 30 divided 40, 1 to 7. ಇಷ್ಟು ಬಿಟ್ಟರೆ ಇವರು 58 ಇವತ್ತು ಎಲ್ಲ ಹೇಳ್ಕೊಂಡಿದ್ರೆ ಹೆಂಗೆ?
ಎಲ್ಲಿದೆ?
ಅಲಾಟ್ ಮಾಡಿದ್ರೆ
ಎಣಿಸ್ಬೋದು.
ತಾವು ಬಂದಿದ್ದೀರಲ್ಲ, 58 ರೂಮ್
ನಾವೇನು ಸ್ಕೂಲ್ ಬಗ್ಗೆ ಚಾರ್ಜ್ ಮಾಡಕ್ಕೆ ಬಂದಿಲ್ಲ. ನಾನು ನೀವು ಹೇಳಿರೋದನ್ನ ಬಂದಿರೋದು ಏನು ಅವ್ರಿಗೆ ಹೇಳಿದ್ದೀನಿ, ಯಾವ ರೀತಿಯಲ್ಲಿ ಹಿಂಗ್ ಬರುತ್ತೆ, ಹೆಂಗ್ ಹೆಂಗ್ ಬರುತ್ತೆ ಅನ್ನೋ. ಯಾಕಂದ್ರೆ ಇದು ಬಂದು 1 ಟು ಸೆಕ್ಷನ್ ಅವ್ರದ್ದು ಪರ್ಮಿಷನ್, 1 to 10 ಮಟ್ಟ ಪರ್ಮಿಷನ್ ಇದೆ, ಇಲ್ಲ ಏನಿಲ್ಲ. ಹಂಗಂದ್ರೆ section wise A section first standard 40 members, second standard 40 members, ಇದೇ ಅಲಾಟ್ಮೆಂಟ್ ಆಗಿರೋದು. Up to 8 to 10 allotment ನನ್ನ ಹತ್ರ ಇದೆ. ನಾನು ತಗೊಂಡ್ ಬಂದಿದ್ದೀನಿ, ಬೆಂಗಳೂರು ತಗೊಂಡ್ ಬಂದಿದ್ದೀನಿ. 8 to 10 70 per ಕ್ಲಾಸ್ಗೆ. ಇದು ಬಿಟ್ಟರೆ ಇವರು 2100 ಹೆಂಗೆ ಕೊಡೋಕ್ಕಾಗತ್ತೆ? ಇವ್ರ ಬಾಯಲ್ಲಿ ಬರುತ್ತೆ 2100 ನಾನು ಅಡ್ಮಿಷನ್ ಮಾಡಿಬಿಟ್ಟಿದ್ದೀನಿ. How is possible? ಹೆಂಗೆ ಮಾಡೋಕ್ಕಾಗತ್ತೆ?
ಬಾಬು ಅವರೇ, ಕೂತ್ಕೊಳ್ಳಿ.
ಈಗ ಬಾಬು ಅವರೇ, ಬಂದಿದ್ದೀನಿ ನಾನು ಇಲ್ಲಿ.
Okay.
Visit ಮಾಡ್ತೀನಿ, ನಾನು ಸೆಪರೇಟ್ ಮಾಡ್ತೀನಿ.
Okay sir.
Rule ಪ್ರಕಾರ ಇಲ್ಲ ಅಂತಂದ್ರೆ ಅದ್ರ ಮೇಲೆ ಏನು ಆಕ್ಷನ್ ಬೇಕು ಅದನ್ನ ತಗೊಳ್ತೀನಿ.
ಓಕೆ.
ಸೊ ಈಗ ಏನ್ ಹೇಳಿದಾರೆ, 58 ರೂಮ್ಸ್ ಅಂತಿದ್ದಾರೆ. ನೀವು ಎಷ್ಟು ರೂಮ್ಸ್ ಹೇಳ್ತಿದ್ದೀರಾ?
40.
40 ರೂಮ್ಸ್ ಹೇಳ್ತಾ ಇದ್ದಾರೆ. ನೀವೇನ್ ಮಾಡ್ಬೇಕು ಈಗ?
ಸರ್, You check it.
ಒಂದ್ ನಿಮಿಷ.
ಆ ತ್ರೀ ಆಪ್ಷನ್ ಓನ್ಲಿ.
ಆಯ್ತು ಆಯ್ತು ಆಯ್ತು. ನೀವು ಹೋಗಿ ಇವೆಲ್ಲ ನೀವು ನಿಮ್ಮ ಸ್ಟಾಫ್ ಎಷ್ಟು ಜನ ಬೇಕೋ ಎಲ್ಲ ವೆರಿಫೈ ಮಾಡಿ. ಎಷ್ಟು ಕ್ಲಾಸ್, ಆಕ್ಚುಯಲ್ ಕ್ಲಾಸ್ ರೂಮ್ ನಮ್ಮ ಇದ್ರ ಪ್ರಕಾರ ಎಷ್ಟಿದೆ ಅಂತ ಅಂದ್ಬಿಟ್ಟು ಪ್ರತಿಯೊಂದು ರೂಮ್ ಚೆಕ್ ಮಾಡಿ ನನಗೆ ರಿಪೋರ್ಟ್ ಕೊಡಬೇಕು. ಹಾಂ, ಇವತ್ತು ಸಂಜೆ ಒಳಗಡೆ ಕೊಡಬೇಕು ನೀವು. ಒಂದು. ಎರಡನೇದಲ್ಲ, ಇನ್ನೊಂದು ಹೇಳಿದ್ರಲ್ಲ ಅಡಿಷನಲ್ ಸೆಕ್ಷನ್, ಒಂದೊಂದೇ ಸೆಕ್ಷನ್ಗೆ.
ಹೇಳಿ.
ನೀವು ಹೇಳಿದ್ ನಿಜಾನೇ. ಸೆಕ್ಷನ್ನು ಒಂದೊಂದಕ್ಕೆ ಪರ್ಮಿಷನ್ ಇರೋದು. ಆದ್ರೆ ಇಡೀ ಸ್ಟೇಟ್ ಅಲ್ಲೇ ಇದೆ ಈ ತರ.
ಹ್ಮ್ ಹ್ಮ್ ಇಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲ ಸರ್, ಪರವಾಗಿಲ್ಲ ಪರವಾಗಿಲ್ಲ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಹೇಳಿ, ಹೇಳಿ.
ಹೇಳ್ತೀನಿ. ಈಗ ಏನ್ ಮಾಡಿದೆ ಇದೇಗೋಸ್ಕರ ಅಂತಂದ್ರೆ, ಎಲ್ಲರೂ ಪರ್ಮಿಷನ್ ಕೊಟ್ಟು ಒಂದೊಂದು ಸೆಕ್ಷನ್ಗೆ ಅಂತ ಅಂದ್ಬಿಟ್ಟು ಸರ್ಕಾರ ಈಗ ಏನ್ ನಿರ್ಧಾರ ತಗೊಂಡಿದೆ ಅಂತಂದ್ರೆ, ಪ್ರಪೋಸಲ್ ಹಿಂದಿನ ವರ್ಷನೇ ಚರ್ಚೆ ಆಯ್ತು. ಹಿಂದಿನ ವರ್ಷದ ಒಂದು ಆರ್ಡರ್ ಇದೆ. ಇವರು ಅಡಿಷನಲ್ ಸೆಕ್ಷನ್ಗೆ ಪ್ರಪೋಸಲ್ ಕೊಟ್ರೆ ಡಿಡಿಪಿಐ ಹಂತದಲ್ಲಿ ಪರಿಶೀಲನೆ ಮಾಡಿ ಅಡಿಷನಲ್ ಸೆಕ್ಷನ್ಗೆ ಪರ್ಮಿಷನ್ ಕೊಡಿ ಅಂತ ಅಂದ್ಬಿಟ್ಟು ಸರ್ಕಾರದಿಂದ ಆದೇಶ ಆಗಿದೆ. ಆದ್ರೆ ನಮ್ಮ ಕಮಿಷನರ್ ಇನ್ನೂ ಆರ್ಡರ್ ಕೊಟ್ಟಿಲ್ಲ, ಸಾಫ್ಟ್ವೇರ್ ಬಿಟ್ಟಿಲ್ಲ.
ಮಾಡಿಲ್ಲ. ಮಾಡಿಲ್ಲ, ಓಕೆ.
ಮಾಡಿಲ್ಲ. ಅದಕ್ಕೇನ್ ಮಾಡಿದ್ರು ಇವರೆಲ್ಲ ಪ್ರಪೋಸಲ್ ಸಬ್ಮಿಟ್ ಮಾಡಿದ್ರು. ಇನ್ನು ಸಾಫ್ಟ್ವೇರ್ ಕಮಿಷನರ್ ಇಂದ ಆದೇಶ ಆಗಿಲ್ಲದಕ್ಕೆ ವಾಪಸ್ ಹಾಕಿದೆ.
ಇನ್ನೊಂದು ಸರ್, ಇನ್ನೊಂದು ಹೇಳ್ತೀನಿ. ಲಾಸ್ಟ್ ಇಯರ್ ಇವರು ಬಂದು ಪ್ರಪೋಸಲ್ ಒಂದು BO ಕೊಡೋದು ಮಿಸ್ಟೇಕ್. ಇದು ರೆಕಮೆಂಡೇಶನ್ ಓನ್ಲಿ BO sir. ನಿಮ್ಗೆ ರೆಕಮೆಂಡೇಶನ್ ಮಾಡ್ಬೇಕಂದ್ರೆ BO ಮಾಡಬೇಕು. ಇಲ್ಲಿ ಎಲ್ಲಿದೆ, ಯಾವ ಸ್ಕೂಲ್ ಹೆಂಗೆ ಆಗಿದೆ, ಒಂದು ಮಾತ್ರ ಅಲ್ಲ, ಬೇರೆ ಬೇರೆ ಟಾರ್ಗೆಟ್ ಇದೆ. ಹಂಗಂದ್ರೆ ನಾವು
ಅಲ್ಲ, ದೊಡ್ಡದಾಗಿ ಮಾಡ್ಬೇಕು ಫೀ ಸ್ಟ್ರಕ್ಚರ್.
ಬೋರ್ಡ್ ಹಾಕಿದ್ದೀವಿ ಸರ್.
ಬೋರ್ಡ್, ಫ್ಲೆಕ್ಸ್.
ಊರಿನಲ್ಲಿ ಒಂದು ಮಾತ್ರ ಇದೆ ಸರ್.
ಕಟ್ಟೆ.
ಔಟ್ಸೈಡ್.
ಔಟ್ಸೈಡ್ ಇದೆ ಸರ್.
ನೋಡ್ತೀನಿ ಅದೇ. ಇದು ಫೈರ್ ಸೇಫ್ಟಿ, ಬಿಲ್ಡಿಂಗ್ ಸೇಫ್ಟಿ.
ಎಲ್ಲ ಇದೆ ಸರ್.
ಅದೆಲ್ಲ.
ಇದೆ, ಎಲ್ಲ ಇದೆ sir.
Give everything.
We have this fire safety.
ಆಮೇಲೆ ಎಲ್ಲ ಕೊಟ್ಬಿಡಿ.
ಅಲ್ಲಲ್ಲ, ನನಗೆ ಈಗ
Building and fire safety.
Important LKG, UKG choultry ಇರೋದು ಎಷ್ಟು ಮೀಟರ್ ಇದೆ, ನಾನು ಹೋಗಿ ಈಗಲೇ ನೋಡ್ತೀನಿ. ಪ್ಲೇ ಗ್ರೌಂಡ್ ಬಗ್ಗೆ ರೆಕಾರ್ಡ್ಸ್ ನನಗೆ ಸಬ್ಮಿಟ್ ಮಾಡಬೇಕು. ಹಾಂ, ಪ್ಲೇ ಗ್ರೌಂಡ್ ಬಗ್ಗೆ ನೋಡ್ಕೊಳ್ಳಿ. ಮತ್ತು ಪರ್ಮಿಷನ್ ಕಾಪಿ ನನ್ನ ಹತ್ರ ಇದೆ, ಅದು ಕಾಪಿ ಕೊಡಿ. ನೀವೇನೇನು ರೆಕಾರ್ಡ್ಸ್ ಹೇಳ್ತೀರೋ ಅದೆಲ್ಲ ಕೊಡಿ. ಮತ್ತು ಟೆಕ್ಸ್ಟ್ ಬುಕ್ಕು, ಯೂನಿಫಾರ್ಮ್ಸು ಮಾರಾಟ ಮಾಡಬಾರ್ದು, ಸರ್ಕ್ಯುಲರೇ ಇದೆ. ಅದನ್ನ ಯಾಕೆ ಮಾಡ್ತಾ ಇದ್ದೀರಾ?
ಸರ್, ಕಂಪಲ್ಸರಿ ಮಾಡಿ ಮಾರ್ತಾರೆ ಸರ್. ಅದು ಸ್ಕೂಲ್ ಬ್ಯಾಗ್ ಪ್ರಿಂಟ್ ಮಾಡಿ ಅದನ್ನು ಕೊಡ್ತಾ ಇದ್ದಾರೆ. 45 ರೂಪಾಯಿ ಒಂದು ಬ್ಯಾಗು. ಪೇರೆಂಟ್ಸ್ ಅಬ್ಜೆಕ್ಷನ್ ಮಾಡಿದ್ದಕ್ಕೆ ಧಮಕಿ ಹಾಕ್ತಾ ಇದ್ದಾರೆ.
ಈಗ ಏನ್ ಮಾಡ್ತಿದ್ದೀರಾ?
ಕಟ್ಟಾಗಿ ತಗೋಬೇಕಂತ.
ಅಲ್ಲ, ನಾವೊಂದು ಲೆಟರ್ ಕೊಟ್ವಲ್ಲ.
ನಾನು ಬೇಕಾದ್ರೆ ನಿಮ್ಗೆ ಬೇಕಾದ್ರೆ ವಾಟ್ಸಪ್ ನಾನು ಮೆಸೇಜ್ ಮಾಡ್ತೀನಿ.
ಇಲ್ಲ, ಸರ್, ಲೈವ್ ಅಲ್ಲಿ ನೋಡಿದ್ರೆ ಸರ್ ನೀವು, ನಾವು ಲೈವ್ ಅಲ್ಲಿ ತೋರಿಸಿದ್ದೀವಿ.
ನೋಡಿದ್ವಿ, ಆಯ್ತು. ಈಗ ಏನ್ ಮಾಡ್ತಾ ಇದ್ದೀರಿ ಇವ್ರು?
ಅದ್ರ ಮೇಲೆ ಏನ್ ಕ್ರಮ ತಗೋತೀರಾ ಸರ್?
ನಿಲ್ಲಿಸ್ಬಿಟ್ಟಿದೆ.
ನಿಲ್ಸೋದಿಲ್ಲ, ಅಮೌಂಟ್ ರಿಟರ್ನ್.
ಅದು ಏನಾಗಿದೆ ಅಂದ್ರೆ ನಾನು ಹೇಳ್ತೀನಿ ಸರ್. ಯಾವಾಗಿಂದ ಇಲಾಖೆಯಿಂದ ಗೌರ್ಮೆಂಟ್ ಬುಕ್ಸು ಮತ್ತು ಟೆಕ್ಸ್ಟ್ ಬುಕ್ ಕೊಡ್ತಾ ಇದ್ದೀವಿ. ಗೌರ್ಮೆಂಟ್ ಬುಕ್ಸು ಮತ್ತು ನೋಟ್ ಬುಕ್ಸ್ ಕೊಡ್ತಾ ಇದ್ದಿದ್ದು ತಗೊಂಡೋಗಕ್ಕೆ ಚೀಲ ಕೊಟ್ಟಿದ್ದೀವಿ. ಅದು ಯಾವಾಗ ಅವರು ಬೇಡ ಅಂತ ಹೇಳಿದ್ರೆ ನಿಲ್ಲಿಸಿದ್ದೀವಿ ಸರ್.
ಇಲ್ಲ ಸರ್, ಸುತ್ತೋಲೆ ಬಂದ ಮೇಲೆ ಕೂಡ ಅವ್ರು ಮಾಡ್ತಾ ಇದ್ದಾರೆ, ಮಾರಾಟ ಮಾಡ್ತಾರೆ.
ಇಲ್ಲ, ಇಲ್ಲ.
ಸರ್, BO sir, BO sir ಹೇಳಿ ಸರ್.
ಇಲ್ಲ ಸರ್, ಅವರು ಯಾವಾಗ ಅವ್ರು ಆರ್ಡರ್ ತಂದು ಕೊಟ್ಟಿದ್ದಾರೆ, ಆ ನಿಮಿಷದಲ್ಲಿ ಇರೋ ಪೇರೆಂಟ್ಸ್ ಹೊರಗಡೆ ಇರೋ ಪೇರೆಂಟ್ಸ್ ಹೊರಗಡೆ ಕಳ್ಸಿದೀವಿ.
ಅವ್ರು ಯಾಕೆ? ಸರ್, ನಿಮ್ಮ ಮಾಹಿತಿ ಸರ್, ಇಲ್ಲ.
ಕೊಟ್ಟಿಲ್ಲ ಸರ್.
ಸುತ್ತೋಲೆ ಬಂದಿದೆ. ಸುತ್ತೋಲೆ ಕೊಟ್ಟ ಮೇಲೆ ನೀವು ಮಾಡ್ತಾ ಇದ್ರೆ ಲೈವ್ ಅಲ್ಲಿ ನೀವು ನೋಡಿದ್ರೆ ಸರ್?
ಇಲ್ಲ, ಮಾಡಿಲ್ಲ ಸರ್, ಇಲ್ಲ, ಇಲ್ಲ. ತಪ್ಪು ಸರ್, ತಪ್ಪು.
ಆಮೇಲೆ ಕೈಂಡ್ ರಿಕ್ವೆಸ್ಟ್, ಇಷ್ಟು ಜನ ಇದಾರಲ್ಲ ಸರ್, ಒಂದು ರೀಡಿಂಗ್ ರೂಮ್ ಇದೆಯಾ?
ಸರ್, ಲೈವ್ ನೀವು ನೋಡಿದ್ರ ಸರ್?
ಒಂದು ಲೈಬ್ರರಿ ಇದೆಯಾ? ಹಾ? ಅಲ್ಲ ಸರ್, ಈಗ ನಾನು ಹೇಳೋದೇನಂತಂದ್ರೆ ಬರೀ 100 ಮೀಟರ್ ಅಂತರದಲ್ಲಿ BO ಕಚೇರಿಯಲ್ಲಿ ಇಷ್ಟು ಅವ್ಯವಹಾರಗಳು ನಡೀತಾ ಇದ್ರೆ, ಇನ್ನು ಇಡೀ ತಾಲೂಕಿನಲ್ಲಿ 60 ಸ್ಕೂಲ್ ಇದೆ, ಆ ಸ್ಕೂಲ್ಗಳ ಪರಿಸ್ಥಿತಿ ಏನು ಸರ್? ಇದೇನಾ ದೇಶ ಕಟ್ಟುವಂಥ ಕೆಲಸ ಮಾಡೋದು ನೀವು? ಮಕ್ಕಳ ಗತಿ ಏನಾಗಬೇಕು ಸರ್? ಅವ್ರು ಯಾವ ರೀತಿ ಕಲಿಬೇಕು? ನೀವು ಬರೀ ಏನಿಲ್ಲ, ಮಕ್ಕಳು ಮಾತಾಡಿಸಿ ಒಬ್ಬೊಬ್ಬರಿಗೆ ಆಗ್ಲಿ ಬರ್ತೇನೆ ನೋಡಿ. 10ನೇ ಕ್ಲಾಸ್ ಮಕ್ಕಳು ಮಾತಾಡಿ ಸರಿಯಾಗಿ ನೀವು. ಕನ್ನಡ ಟೀಚರ್ ಇದ್ದಾರೆ, ಕೇಳಿ ನೋಡಿ ಸ್ಕೂಲ್ಗಳಲ್ಲಿ. ಯಾವ ರೀತಿ ಇವರು ಮಾನದಂಡ ಏನು ಸರ್ ಟೀಚರ್ಸ್ನ ಅಪಾಯಿಂಟ್ ಮಾಡ್ಕೊಳ್ಳೋದಕ್ಕೆ? ಏನು ಮಾನದಂಡದ ಮೇಲೆ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ? ಎನ್ಕ್ವೈರಿ ಮಾಡಿ.
ಅದೆಲ್ಲ ಮಾಡ್ತೀನಿ.
ಅಲ್ಲ, ಮಾಡೋದಲ್ಲ ಸರ್, ದಯವಿಟ್ಟು ಕೇಳಿ, ಇದು ನಮ್ಮ ದುರುದ್ದೇಶ ಇಲ್ಲ.
ನಿಮಗೆ
ದಯವಿಟ್ಟು ನೀವು ತಾಲೂಕಾ ಜಿಲ್ಲಾಧಿಕಾರಿ ಅರ್ಥ ಒಂದ್ ನಿಮಿಷ ನೀವು ಮಾತಾಡ್ಬೇಡಿ, ನನ್ಗೆ ಗೊತ್ತಾಯ್ತು ನೀವು ಮಾತಾಡೋದ್ರಲ್ಲ ಹೆಂಗೆ ಅಂತ.
ಅಲ್ಲಲ್ಲ, ನಾನು ಅದಕ್ಕೆ ಬಂದಿರೋದು.
ಒಂದ್ ನಿಮಿಷ ನಾವು ಹೇಳೋರು ಕೇಳಿ.
ಹೇಳಿ, ಹೇಳಿ.
ನೀವು ಹೇಳಿದ್ದೆಲ್ಲ ಕೇಳಿದ್ವಿ. ಒಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿಯಾಗಿ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡುವಂಥ ಕೆಲಸವನ್ನು ಮಾಡಿ ದಯವಿಟ್ಟು.
ಮಾಡ್ತಾ ಇದ್ದೀವಿ.
ಶಿಕ್ಷಣ ಇಲಾಖೆಗೆ ಒಂದು ಒಳ್ಳೆ ಹೆಸರಿತ್ತು. ಶಿಕ್ಷಣ ಇಲಾಖೆ ಅಂದ್ರೆ ಭ್ರಷ್ಟಾಚಾರದ ಇಲ್ಲ ನಡೀತಾ ಇತ್ತು, ಬಟ್ ಈಗಿಲ್ಲ. ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ತಡೆಗಂಟ ಕೆಲಸ ಮಾಡಿ. ದಯವಿಟ್ಟು ಒಂದು ಸ್ವಲ್ಪ ಚಾಟ್.